ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಆತ್ಮೀಯ ಪತ್ರಿಕಾ ಮಿತ್ರರೇ ಹಾಗೂ ಮಾಧ್ಯಮ ಮಿತ್ರರಿಗೆ ನಮಸ್ಕರಿಸುತ್ತಾ ಈ ಮೂಲಕ ತಮಗೆಲ್ಲರಿಗೂ ತಿಳಿಸುವುದೇನೆಂದ್ರೆ, ಕಳೆದ ಇಪ್ಪತ್ತೆರಡು ದಿನ ನಮ್ಮ ಅಹೋರಾತ್ರಿ ಧರಣಿಯನ್ನ ಮುಗಿಸಿ ಇವತ್ತು ನಾವು ಇಪ್ಪತ್ತ್ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದೇವೆ. ಇಪ್ಪತ್ತ್ ಮೂರು ದಿನದ ಅಹೋರಾತ್ರಿ ಧರಣಿಯಲ್ಲಿ ನಮಗೆ ಯಾವುದೇ ರೀತಿಯ ನ್ಯಾಯ ಸಿಗ್ಲಿ, ಅಧಿಕಾರಿಗಳ ಸ್ಪಂದನೆ ಆಗ್ಲಿ, ಜನಪ್ರತಿನಿಧಿಗಳ ಸ್ಪಂದನೆ ಆಗ್ಲಿ, ಸಮರ್ಪಕವಾಗಿ ಯಾವ ಅಧಿಕಾರಿಗಳು ನಮಗೆ ಬಂದು ಮಾತನಾಡಿಸುವಂತ ಕಾರ್ಯ, ನ್ಯಾಯ ಕೊಡಿಸುವಂತ ಕಾರ್ಯ ಮಾಡಿಲ್ಲ ಇಲ್ಲಿವರೆಗೂ. ಪರಿಶಿಷ್ಟ ಜಾತಿಯ ದಲಿತ ಕುಟುಂಬಕ್ಕೆ, ಸಮಗಾರ ಸಮಾಜದ ಕುಟುಂಬಗಳು ಇವತ್ತು ರಸ್ತೆಗೆ ಬಿದ್ದು ಇಪ್ಪತ್ತ್ ಮೂರು ದಿನಗಳಾಯ್ತು. ಎಲ್ಲ ಸಂತ್ರಸ್ತರು ಇವತ್ತು ನಿಟ್ಟುಸಿರಿಗೆ ಬಂದಿದ್ದಾರೆ. ಯಾವುದೇ ರೀತಿಯ ಅವರ ಕುಟುಂಬಕ್ಕೆ ಆಧಾರಗಳಿಲ್ಲ, ಕುಟುಂಬವನ್ನ ನಡೆಸುವಂಗ ಆಗ್ತಿಲ್ಲ. ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಲಿ, ಆಸ್ಪತ್ರೆಯ ಖರ್ಚಿಗಾಗ್ಲಿ, ತಮ್ಮ ಉಪಜೀವನಕ್ಕಾಗ್ಲಿ ಎಲ್ಲ ರೀತಿಯಂತೂ ತುಂಬಾ ತೊಂದರೆ ಆಗೈತಿ. ಈ ಇಪ್ಪತ್ತ್ ಮೂರನೇ ದಿನದ ಹೋರಾಟವನ್ನ ನಾವು ಮಾಡ್ತಿದ್ದೇವೆ. ನಾವ್ ಯಾಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ ಅಂತಂತಂದ್ರೆ, ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಶನಿವಾರದವರೆಗೂ ನಾವು ಅಧಿಕಾರಿಗಳಿಗೆ ಒಂದು ಗಡುವನ್ನ ಕೊಡ್ತಿದ್ದೇವೆ. ಏನ್ ಗಡುವು ಅಂತಂದ್ರೆ, ನಮಗೆ ಸೂಕ್ತವಾದ ಪರಿಹಾರ ಸಿಗ್ಬೇಕು, ನಮ್ಮ ಬೇಡಿಕೆಗಳನ್ನ ಈಡೇರಿಸಿ ಈ ದಲಿತ ಕುಟುಂಬಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ನೀವು ಮಾಡದೇ ಇದ್ರೆ ಮುಂಬರುವ ರವಿವಾರ ದಿನ ಎಂಟನೇ ತಾರೀಕು ನಾವು ಅಮರನ ಉಪವಾಸ ಸತ್ಯಾಗ್ರಹಕ್ಕೆ ಕರೆ ಕೊಟ್ಟಿದ್ದೇವೆ. ನನ್ನ ಎಲ್ಲ ದಲಿತ ಕುಟುಂಬಗಳು ನಾವು ಅಮರನ ಉಪವಾಸಕ್ಕೆ ಕೊಡೋರಿದ್ದೇವೆ. ನಾವು ಈಗಾಗಲೇ ನಿಶ್ಚಯನ ಮಾಡಿದ್ದೇವೆ. ರವಿವಾರ ದಿನ ಬೆಳಗ್ಗೆ ನಾವು ಬಾಬಾ ಸಾಹೇಬರಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ನಮಗೆ ನ್ಯಾಯ ಸಿಗುವ ನಿಟ್ಟಿನಲ್ಲಿ ನಾವು ಅಮರಣಾಂತ ಉಪವಾಸಕ್ಕೆ ಕೂಡೋರಿದ್ದೇವೆ.